ಶರ್ಮಾ ಸಾಬ್,
ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ಯಾ? ಏನೋ ಕ್ಲೂ ಸಿಕ್ತಾ? ಆ ಗಣೇಶ್ ಎಲ್ಲಿದ್ದಾನೆ? ಗಣೇಶ್, ನೀನು?
ಪವಿತ್ರವಾದ ಕೆಲಸದಲ್ಲಿದ್ದು ದೇಶ ಸೇವೆ ಮಾಡ್ಬೇಕಾದ ನೀನು ದೇಶದ್ರೋಹ ಮಾಡ್ತಾ ಇದೀಯಾ? ನಾಚಿಕೆ ಆಗಲ್ಲ?
ಭಾಷಾ!
ಏಯ್, ಅವನ್ ಮೇಲೆ ಯಾಕೆ ಕಿರಿಚಾಡ್ತೀಯ? ಮೊದಲು ನಾನ್ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡು. ಈ ಅನಾಹುತಗಳೆಲ್ಲ ಯಾಕೆ ಮಾಡ್ದೆ? ಯಾತಕ್ಕಾಗಿ ಮಾಡ್ದೆ? ಯಾರಿಗೋಸ್ಕರ ಮಾಡ್ದೆ? ಯಾವ ಸ್ವಾರ್ಥಕ್ಕಾಗಿ ಮಾಡ್ದೆ? ಏನೂ ಅರಿಯದ ನನ್ನನ್ನ ಈ ಬಲೆಯಲ್ಲಿ ಯಾಕೆ ಸಿಕ್ಕಾಕ್ಸ್ದೆ ಹೇಳು? ಇದರ ಹಿಂದೆ ಯಾರ್ಯಾರು ಇದ್ದಾರೆ? ಯಾರ ಕೈವಾಡ ಇದೆ? ಇದಕ್ಕೆಲ್ಲ ನನಗೆ ಉತ್ತರ ಬೇಕು. ಇಲ್ಲ ನಿನ್ ಜೀವ ತೆಗೆದಾದ್ರೂ ನಾನ್ ನಿಜಾನ ಹೊರಗ್ ತರ್ತೀನಿ.
<laughs> ಬಚ್ಚ, ನನ್ನ ಜೀವ ತೆಗಿತೀಯಾ? ಮೊದಲು ನಿನ್ನ ಜೀವ ಉಳಿಸ್ಕೋ. ರಾಜೇಶ್, ಮುಗಿಸ್ರೋ.
ಭಾಷಾ, ಭಾಷಾ, ಭಾಷಾ,
ಗಣೇಶ್, ಗಣೇಶ್, ನನ್ನ ಕುಟುಂಬದ ಕಷ್ಟದ ಪರಿಸ್ಥಿತಿಯಿಂದ ದುಡ್ಡಿಗೆ ಆಸೆ ಪಟ್ಟು ನಿನಗೆ ಅನ್ಯಾಯ ಮಾಡ್ಬಿಟ್ಟೆ. ಎಲ್ಲದಕ್ಕೂ ಶ್ರೇಷ್ಠವಾದ ಸ್ನೇಹ ಅಂತಾರೆ. ಆ ಸ್ನೇಹಕ್ಕೆ ದ್ರೋಹ ಮಾಡಿದ್ ನನಗೆ ಅಲ್ಲ ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ. ಆದ್ರೆ ನಿನ್ನ ಪ್ರಾಣ ಕಾಪಾಡ್ದೆ ಅನ್ನೋ ತೃಪ್ತಿಯಿಂದ ಹೋಗ್ತಾ ಇದ್ದೀನಿ ದೋಸ್ತ್. ಮುಂದಿನ ಜನ್ಮ ಅಂತ ಒಂದಿದ್ರೆ ಇದೇ ಮಣ್ಣಲ್ಲಿ ಮತ್ತೆ ನಿನ್ನ ಸ್ನೇಹಿತನಾಗಿ ಕೊಡ್ತೀನಿ, ನಿನಗೆ ಸ್ನೇಹಿತನಾಗಿ ಕೊಡ್ತೀನಿ. ಜೈ ಹಿಂದ್.
ಭಾಷಾ, ನನ್ನ ಜೀವನನೇ ತಲೆ ಕೆಳಗೆ ಮಾಡ್ಬಿಟ್ಟೆ. ಇವತ್ತು ನೀನು ತಲೆ ಕೆಳಗಾಗಿ ನೇತಾಡ್ತಾ ಇದೀಯ. ನಿಜ ಏನು ಅಂತ ಹೇಳಿದ್ರೆ ಬದುಕ್ತೀಯ.
ಗಣೇಶ್, ನನ್ನ ಬಿಟ್ಬಿಡು.
ಹೇಳು, ನಿಜ ಹೇಳು.
I am innocent, I say. ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ? ಹೇಳು. ಗೊತ್ತಿಲ್ಲ? ಹೇಳು, ನಿಜ ಹೇಳು. ಹೇಯ್, ನೂರಾರು ಊರು ಸುತ್ತಿಸಿ ನನಗೆ ಹತ್ತಾರು ಕೆರೆ ನೀರು ಕುಡಿಸಿದ್ಯಾ. ಈಗ ನಿಜ ಹೇಳ್ದೆ ಹೋದ್ರೆ ಈ ನೀರಲ್ಲೇ ಉಸಿರು ಕಟ್ಟಿ ಸಾಯ್ತೀಯ. ನಿಜ ಹೇಳು, ಹೇಳು.
ನನ್ನ ಪ್ರಾಣ ಹೋದ್ರು ನಾನು ಹೇಳಲ್ಲ.
ಯಾವ ಪಾಪನೂ ಮಾಡದೇ ಇರೋ ನನ್ನ ಒಬ್ಬ ಕ್ರಿಮಿನಲ್ ಆಗಿ ನರಹಂತಕನಾಗಿ ತೋರಿಸಿ ನನಗೆ ನನ್ನ ಕಡೆಯವರಿಗೆ ಶಾಕ್ ಕೊಟ್ಟೆ. ಈಗ ನಾನ್ ಕೊಡೋ ಶಾಕ್ ಟ್ರೀಟ್ಮೆಂಟ್ ಇಂದ ನೀನು ಬಲಿಯಾಗ್ತೀಯ. ನಿಜ ಹೇಳು, ನಿಜ ಹೇಳು. ಹೇಳು, ಮರ್ಯಾದೆಯಾಗಿ ನಿಜ ಹೇಳು.
ಹೇಳೋದೊಂದು ಮಾಡೋದೊಂದು ಅನ್ನೋದು ರಾಜಕಾರಣಿಗಳ ಪಾಲಿಗೆ ಸರಿ. ಆದ್ರೆ ಆ ವರಸೆನ ನನ್ನ ಹತ್ರ ತೋರಿಸ್ಬೇಡಿ ಮೇಡಮ್.
ಏನು ಮಿಸ್ಟರ್ ಶರ್ಮಾ, ನೀವು ನನ್ನನ್ನು ಅರ್ಥ ಮಾಡ್ಕೊಂಡಿಲ್ವಾ? ನೊಂದಿರೋ ಮನಸ್ಸನ್ನ ಮತ್ತೆ ನೋಯಿಸ್ಬೇಡಿ. ಮೊದಲು ಆ ಗಣೇಶನಿಗೊಂದು ದಾರಿ ತೋರಿಸಿ. ಅವನು ತುಂಬಾ ಸಮಸ್ಯೆ ಆಗ್ಬಿಟ್ಟಿದ್ದಾನೆ.
ಮೊದಲು ನಾವು ಸಂಬಂಧಿಗಳಾಗೋಣ. ಆಗ ನೀವು 13 ವರ್ಷದಿಂದ ಕೂಡಿಟ್ಟ ಆಸ್ತಿ ಸೇಫ್ ಆಗುತ್ತೆ. ನಮ್ಮೆಲ್ಲರ ಆಸೆಯಂತೆ ನಮ್ಮ ಮುಂದಿನ ಭವಿಷ್ಯ ಫಾರಿನ್ನಲ್ಲಿ ಸುಖವಾಗಿರುತ್ತೆ. ದಿವ್ಯಾ ರಾಜೇಶ್ ಮದುವೆ ಆದ್ರೆ.
ಮದುವೆ ವಿಷಯ ಮಾತಾಡಿದ್ರೇನೆ ಅಪ್ಸೆಟ್ ಆಗ್ತಾ ಇದ್ದಾಳೆ ದಿವ್ಯಾ. ಅಷ್ಟು ತಲೆ ಕೆಡಿಸಿಟ್ಟಿದ್ದಾನೆ ಆ ಗಣೇಶ್. ಆಮೇಲೆ ಅದು ರಾದ್ಧಾಂತ ಆಗಿ ಜನರ ಮುಂದೆ ಹೋದ್ರೆ ಮಗಳ ಆಸೆನೆ ನೆರವೇರ್ಸಕ್ಕಾಗ್ದಲೇ ಇರೋಳು ಜನಗಳನ್ನ ಏನ್ ನೋಡ್ಕೋತಾಳೆ ಅಂತ ಜನ ಆಡ್ಕೋತಾರೆ. ಆಗ ಆ ಆಸ್ತಿ ಜೊತೆ ಅಧಿಕಾರನೂ ಕಳ್ಕೋಬೇಕಾಗತ್ತೆ.
ಹಾಗಂತ ಸುಮ್ಮನಿದ್ರೆ 13 ವರ್ಷಗಳಿಂದ ನೀವು ಜನರ ಕಣ್ಣು ಮಣ್ಣಿರ್ಚಿ ಸಂಪಾದನೆ ಮಾಡಿರೋ ಆಸ್ತಿ ಪಾಸ್ತಿ ವಿವರಗಳನ್ನ ex-DGP Sudhir ಬರೆದು ಪುಸ್ತಕನ ಪಬ್ಲಿಷ್ ಮಾಡ್ತಾ ಇದ್ದಾರೆ. ಈ ವಿಷಯ ಬೇರೆ ಯಾರಿಗೂ ಗೊತ್ತಿಲ್ಲ.
<laughs> ಅದು ನಮಗ್ ಗೊತ್ತಲ್ವಾ? ಅದಕ್ಕೆ ತಾನೇ ಎಷ್ಟು ಜನ ಸತ್ತು ಹೋದ್ರೂ ಪರವಾಗಿಲ್ಲ, ಈ ಸಿಟಿನೇ ಹಾಳಾಗೋದ್ರೂ ಪರವಾಗಿಲ್ಲ ಅಂತ ಆ ಸುಧೀರ್ನ ಅವನ ಟ್ರೂ ಪಬ್ಲಿಷರ್ ಬಿಲ್ಡಿಂಗ್ ಪ್ರೆಸ್ನ ನಾಶ ಮಾಡೋದಕ್ಕೋಸ್ಕರ ಬಾಂಬ್ ಬ್ಲಾಸ್ಟ್ನ ಅರೇಂಜ್ ಮಾಡಿರೋದು.
ಅದೇ ಪ್ಲಾನಿಂಗ್ನಲ್ಲಿ ಗಣೇಶ್ ಹೆಸರನ್ನ ಲಿಂಕ್ ಮಾಡಿ ಸಿಟಿ ಬಾಂಬ್ ಬ್ಲಾಸ್ಟ್ಗೆ ಇವನೇ ಕಾರಣ ಅಂತ ಸೆಟ್ ಮಾಡಿ ನಾವು ಸೇಫ್ ಆಗೋಣ ಅಂತ.
ನಿಮ್ಮ ಪ್ಲಾನ್ ನನಗೆ ಅರ್ಥ ಆಗ್ತಾ ಇದೆ. ಆದ್ರೆ ಇದೆಲ್ಲ ಹೇಗೆ ಸಾಧ್ಯನಾ?
ನಾವಿಬ್ರು ಮನಸ್ಸು ಮಾಡಿದ್ರೆ ಸಾಧ್ಯ ಆಗದಿರೋದು ಯಾವುದೂ ಇಲ್ಲ. ನೀವು ಹೂ ಅನ್ನಿ, ಅವನ ಕಡೆಯವ್ರನ್ನ ಇಟ್ಟು ಅವನ ಕತೆ ಮುಗಿಸ್ತೀನಿ.
ನಾನು ಅದನ್ನೇ ಬಯಸ್ತಾ ಇದ್ದೀನಿ. ಬೇಗ ಮಾಡಿ ಮುಗಿಸಿ. ಹೊಗಳಿಕೆ ಕೇಳಿ ಹೊಟ್ಟೆ ತುಂಬಿಸ್ಕೊಂಡಿರೋ ಅವನು ಕಾಲು ಜಾರಿ ಕೆಳಗೆ ಬಿದ್ದು ಹೊಟ್ಟೆ ಒಡ್ಕೋಬೇಕು. ಅದನ್ನ ನೋಡಿ ನಗೋ ಚಂದ್ರನ ಸ್ಥಾನದಲ್ಲಿ ನಮ್ಮ ಜನರಿರ್ಬೇಕು. ಮತ್ತೆ ಆ ಹೊಟ್ಟೆ ಕಟ್ಕೊಳ್ಳೋದಕ್ಕೆ ಹಾವಲ್ಲ, ನೇಣು ಹಗ್ಗ ಕೂಡ ಸಿಗದೆ ಪರದಾಡಬೇಕು.
ಆಗ ನಿಮ್ಮ ಮಗಳು ದೇಶದ್ರೋಹಿ ಅಂತ ಅವನ್ನ ಮರಿತಾಳೆ.
ಅಫ್ಕೋರ್ಸ್.
ಅವನ ಕುತ್ತಿಗೆಗೆ ಪಾಶ ಹಾಕೋ ಆ ಪುಣ್ಯಾತ್ಮ ಯಾರು?
<laughs> ಜೀವನದಲ್ಲಿ ಬರೀ ಸಮಸ್ಯೆಗಳನ್ನೇ ತುಂಬಿಕೊಂಡಿರೋ ಅವನ ಸ್ನೇಹಿತ ಭಾಷಾನಿಂದಲೇ ಅವನ ಕತೆಗೆ ಮಂಗಳ ಹಾಡ್ತೀನಿ.
ಮುಖ್ಯಮಂತ್ರಿ!